ಮರ್ಯಾದೆ ಇಲ್ಲ.
1 ಗಂಟೆ ಲೈವ್ ಐತೆ.
ನಾನು ಕಳ್ಳ ಹೊಡೋಗ್ಬೋದು.
ಏಯ್ ತಾಳ ತಾಳ, ಅವ್ರು ಹೇಳಿ ಉತ್ತರ ಹೇಳಿ.
ಆಯ್ತು
ಚಂದ್ರೇಗೌಡ್ರೆ, 1.5 ಗಂಟೆಯಿಂದ ನಮ್ಮನ್ನ ನಮ್ಮ ಟೈಮ್ ವೇಸ್ಟ್ ಮಾಡಿದ್ದೀರಾ, ಟೈಮ್ ವೇಸ್ಟ್ ಮಾಡಿದ್ದೀರಾ.
ಏನಾಗಿತ್ತು?
ಏನ್ರಿ ಇವೇ ಕಳ್ರೇನ್ರಿ, ದರೋಡೆ ಕೊಡ್ರೇನ್ರಿ, ಸಂಬಳ ಕೊಡಲ್ವೇನ್ರಿ ಸರ್ಕಾರ? ನಾವೆಲ್ಲ ರೀ ಪೊಲೀಸ್ಗೆ ಒಂದು ಗೌರವ ಇದೆ ರೀ. ನಿಮ್ಮನ್ನ ನಂಬಿರಿ ನಾವು ನಮ್ಮ ಮನೆ ಹೆಂಡತಿ ಮಕ್ಕಳು ಬಿಟ್ಟು ಬಂದಿದ್ದೀವಿ ರೀ.
ನೋಡ್ರೆ, ಈಗ ರೈಟಿಂಗ್ ಎಲ್ಲ ಕೊಡಿ, ಅದು ಅದೇನು ವಿಡಿಯೋ ಇದೆ ಅಂದ್ರಲ್ಲ, ಪೆನ್ಡ್ರೈವ್ ಹಾಕಿ ಕೊಡಿ.
ಹೋಗಾದ್ಮೇಲೆ ನಾನು ಇವರು ಸರ್ ಬಂದ್ರು, ಏನಕ್ಕೆ ಈ ಥರ ಇದು ಮಾಡ್ತಾ ಇದ್ದೀರಾ, ನೀನು ರೌಡಿನ, ರೌಡಿ ಶೀಟ್ ಓಪನ್ ಮಾಡ್ಬಿಡ್ತೀನಿ, 4-4 ಸಾವಿರ ರೂಪಾಯಿ ದುಡ್ಡು ಕೊಡ್ಬೇಕು ನೀವು, ಕೇಸ್ ಓಪನ್ ಮಾಡ್ತೀನಿ.
ಅದೇನ್ ಸರ್, ನಾನು ಲೈವ್ ಆನ್ ಮಾಡ್ಕೊಂಡೇನೆ, ಅವ್ರಿಗೆ ಭಯನೇ ಇಲ್ವಲ್ಲ ಸರ್.
ಓಡ್ತಾರೆ ಸರ್ ರೋಡಲ್ಲಿ.
ಸರ್ ಏನು ಸರ್ ಇವಾಗ ಬರ್ತೀರಾ, ನಮ್ಮ ಟೈಮ್ ವೇಸ್ಟ್ ಮಾಡ್ತೀರಾ ಸರ್?
ನಾನು ಬರ್ತೀನಿ, ಬನ್ನಿ.
ಅಲ್ಲ ಅಲ್ಲ, ನನಗೆ ಕರೆಸ್ತೀರಿ, ಸ್ಪಾಟ್ ಕರ್ಸ್ರಿ, ಸ್ಪಾಟ್ ಕರ್ಸ್ರಿ. ಈಗ ಕೊಲೆ ಆಗಿರೋ ಜಾಗದಲ್ಲಿ, ದರೋಡೆ ಆಗಿರೋ ಜಾಗದಲ್ಲಿ ಸ್ಪಾಟ್ ಮಾಜರ್ ಆಗ್ಬೇಕಲ್ವಾ?
ಮಾಡೋದು ನಿಮ್ ಡಿಪಾರ್ಟ್ಮೆಂಟ್ ಗೊತ್ತಿದ್ರು.
ಸ್ಪಾಟ್ ಮಾಜರ್ ಆಗ್ಬೇಕಲ್ವಾ? ಹಾ, ಪೊಲೀಸು ಪ್ರೊಸೀಜರ್ಗಳು ಏನೈತೆ? ಪೊಲೀಸ್ ಪ್ರೊಸೀಜರು ಸುಲಿಗೆ ದರೋಡೆ ಮಾಡೋದಾ? ಹಾ ಹರೀಶ್ ಅವರೇ ಹೇಳಿ.
ಸಾಹೇಬ್ರ ಕೈ ಕೊಡಿ, ಫೋನ್ ಮಾತಾಡ್ತಾರೆ.
ಕೊಡಿ ಕೊಡಿ ಸರ್.
ಒಂದು ನಿಮಿಷ ಮಾತಾಡಿ.
ಕೊಡಿ, ಸ್ಪೀಕರ್ ಹಾಕ್ಬಿಡಿ ಸರ್.
ಸ್ಪೀಕರ್ ಐತೆ.
ಚಂದ್ರಶೇಖರ್ ಅವರೇ, ಚಂದ್ರೇಗೌಡ್ರೆ ಬರ್ಬೇಕ್ರಿ, ಚಂದ್ರೇಗೌಡ್ರೆ ಬರ್ಬೇಕ್ರಿ, ಸ್ಪಾಟ್ ಮಾಜರ್ ಆಗ್ಬೇಕು, ಬರ್ಬೇಕ್ರಿ. ಪೊಲೀಸು ನೀವು ಪೊಲೀಸು ಕಳ್ರಲ್ಲ, ಹೌದಲ್ವಾ? ಬರ್ಬೇಕಲ್ವಾ? ದೊಡ್ಡತನ ನೋಡ್ಕೊಳ್ಳಿ. ಈಗ ಸ್ಪಾಟ್ ಬರಬೇಕು. ನೀವು ದುಡ್ಡು ಇಸ್ಕೊಂಡು ಹೋಗಿರೋದೆಲ್ಲ ವಿಡಿಯೋ ರೆಕಾರ್ಡ್ ಐತೆ, ನೀವು ದಯವಿಟ್ಟು ಬನ್ನಿ. ನಿಮ್ಮ ಸಬಾರ್ಡಿನೇಟ್ ಹರೀಶ್ ಅವ್ರನ್ನ ಬಿಟ್ಟು ಹೋಗಿರೋದು ಸರಿನಾ? ನೋಡಿ, ಇವಾಗ ಕ್ರಿಮಿನಲ್ ಕೇಸ್ ಬೇಕಾ, ಬರೀ ಸಸ್ಪೆನ್ಷನ್ ಬೇಕಾ, ಇಲ್ಲ ವಜಾ ಬೇಕಾ? ನಿಮ್ಮ ಆಯ್ಕೆ, ನಿಮ್ಮ ಆಯ್ಕೆ, ನಿಮ್ಮ ಆಯ್ಕೆ.
ಟೈಮ್ ಕೊಡ್ತೀವಿ.
IG ಲೆವೆಲ್ಗೆ ಹೋಗ್ತಾ ಇದೆ ಕೇಸು, ನಿಮ್ಮ ಆಯ್ಕೆ, ಇದು ನಿಮ್ಮ ಆಯ್ಕೆ ಚಂದ್ರೇಗೌಡ್ರೆ, ನಿಮ್ಮ ಆಯ್ಕೆ ಅದು. ಆಯ್ತಾ ಸ್ಟೇಟ್ಮೆಂಟ್?
ನೋಡ್ರೆ, ಅಮೌಂಟ್ ಇಸ್ಕೊಂಡಿಲ್ವಂತೆ, 4-4 ಸಾವಿರ ಕೇಳಿದ್ದಂತೆ.
ಹೌದು, ಅವ್ನು ದುಡ್ಡು ಇಸ್ಕೊಂಡಿರೋದು ರೆಕಾರ್ಡ್ ಐತಲ್ಲ, ಬರೀ ಎಲ್ಲ ಹೇಳಿರೋದು. ಇವಾಗ ರೌಡಿ ಶೀಟ್ ಓಪನ್ ಮಾಡ್ತೀನಿ ಅಂತ ರೌಡಿ ಶೀಟ್ ಓಪನ್ ಮಾಡಕ್ಕೆ ಇವ್ರ ಸಾಹೇಬ್ರಿಗೆ ಅಧಿಕಾರನೇ ಇಲ್ವಲ್ಲ ಪಾಪ.
ರೌಡಿ ಶೀಟ್ ಓಪನ್ ಮಾಡ್ತೀನಿ ಅಂತ.
ಇರ್ಬೋದು, ಇವ್ರು ಹೊಸ ಕಾನೂನು.
ಏನಾನ
ಬಡವ್ರಿಗೆ ಇಷ್ಟು ಅನ್ಯಾಯ ಮಾಡ್ತಾರಲ್ಲ ಸರ್ ಇವರು.
ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿರಪ್ಪ?
ಹೇಳ್ಕೊಟ್ಟೆ ಸರ್.
ಹಾ, ಅವ್ರನ್ನ ಸಮೇತ ವಿಡಿಯೋ ಮಾಡಿದ್ದೀನಾ? ಅವ್ರ ಸಮೇತ ವಿಡಿಯೋ ಮಾಡಿದ್ಯಾ? ಬರ್ಲಿ ಬರ್ಲಿ ತಾಳಿ ಸರ್, ಬರ್ಲಿ ಇನ್ಸ್ಪೆಕ್ಟರ್ ಬರ್ಲಿ ಸರ್. ಇನ್ಸ್ಪೆಕ್ಟರ್ ಕರೀತೀರಾ? ಅಲ್ಲ, ಬರಕ್ಕೆ ಹೇಳಿ ಸರ್, ಯಾಕೆ ಸರ್? ಪೊಲೀಸ್ಗೆ ಗೌರವ ಕೊಡಬೇಕು, ಪೊಲೀಸ್ಗೆ ಗೌರವ ಕೊಡೋದು.
ನಾಳೆ ಇವನ್ ಗಾಡಿ ಹಿಡಿದ್ರೆ ಕೊಡ್ತಾನೆ ನಾವು ಕಾಸ.
ಇಷ್ಟೊತ್ತಿಗೆ
ದಿನ ಓಡಾಡ ಗಾಡಿ.
ಅಲ್ಲ, ಏನು ಸುಮ್ಮನೆ ಅಂತ ಇನ್ನೊಬ್ಬ ಕೈ ಹಾಕ್ತಾನೆ, ಅದು ಬಿಟ್ಬಿಡು. 10 ವರ್ಷ ಸರ್ವಿಸ್ ಇದೆ ಅದು ಬರೋದ್ರೆ.
ಗೌಡ್ರೆ, ಗಾಡಿ ಬಂತು.
ಲೈವಲ್ಲಿ ಇರಪ್ಪ. ಏಯ್ ಬರ ಸರ್, ಇಲ್ಲೇ ಇರ್ರಿ, ಇಲ್ಲೇ ಇರ್ರಿ, ಬೇಡ, ಇಲ್ಲೇ ಇರ್ರಿ. ಅನಿ ಮಿತ್ರ ಬಾ. ಈಗ ನೆಲಮಂಗಲ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಬಂದಿದ್ದಾರೆ, ರಾಜು ಸರ್ ಬಂದಿದ್ದಾರೆ. ಈಗ ಅವ್ರ ಎದುರುಗಡೆನೆ ಈ ದೂರನ್ನ ನಾವು ಒಪ್ಪಿಸ್ತೀವಿ.
ಹಾ ಹಾ
ಬರಪ್ಪ ಇನ್ನು ಈ ಕಡೆ
ಅದು ಮೆಡಿಕಲ್
ಇನ್ಯಾರ್ಯಾರ ಗಾಡಿಯವರು ಬರ್ರ, ಗಾಡಿಯವ್ರು ಬರ್ರ, ಎಲ್ಲ ಇಲ್ಲಿ
ಗಾಡಿಯವ್ರು ಬರೋ.
ಏನ್ ಕೊಡ್ತಾರೆ?
ಸರ್. ಏನಿಲ್ಲ, ಏಯ್ ಕ್ಲೀನಾಗಿ ಸರ್, ನೀವು ಆಮೇಲೆ ಮಾತಾಡಿ. ಎಲ್ಲ ಕ್ಲೀನಾಗಿ ರಾಜು ಸರ್ ಹತ್ರ
ನಾವು ರೋಡಲ್ಲಿ ಬರ್ತಾ ಇದ್ದೀವಿ ಸರ್, ಮುಂದೆಗಡೆ ಒಂದು ಕಂಟೈನರ್ ಗಾಡಿ ಹೋಗ್ತಾ ಇತ್ತು, ನಾವು ಹಿಂದೆಗಡೆ ಬರ್ತಾ ಇದ್ದೀವಿ. ಕಂಟೈನರ್ ಗಾಡಿನೂ ಒಂದು ಸ್ವಲ್ಪ ಸೈಡಿಗೆ ಹೇಳ್ದ, ಅದು ಗಾಡಿ ಸಡನ್ ಆಗಿ ಟಚ್ ಆಗ್ಬಿಡೋದು.
ಹಾ
ಅದಕ್ಕೆ ನಾನು ಅವ್ನ ಸೈಡಿಗೆ ಹಾಕ್ಬಿಟ್ಟು ಏನಕ್ಕೆ ಈ ಥರ ಇದು ಮಾಡಿದೆ ಅಂತೇಳಿ ಮಾತಾಡ್ದೆ. ಅದು ಎಲ್ಲ ಕ್ಲಿಯರ್ ಆಗಿತ್ತು. ನಾವು ಅವ್ನು ಮಾತಾಡ್ತಾರೆ ಅಣ್ಣ ಅಂತ ಹೋಗ್ತಾ ಇದ್ವಿ. ಹೋಗಾದ್ಮೇಲೆ ನಾನು ಇವರು ಸರ್ ಬಂದರು, ಏನಕ್ಕೆ ಈ ಥರ ಇದು ಮಾಡ್ತಾ ಇದ್ದೀರಾ, ನೀನು ರೌಡಿನ, ರೌಡಿ ಶೀಟ್ ಓಪನ್ ಮಾಡ್ಬಿಡ್ತೀನಿ, 4-4 ಸಾವಿರ ರೂಪಾಯಿ ದುಡ್ಡು ಕೊಡ್ಬೇಕು ನೀನು, ಕೇಸ್ ಓಪನ್ ಮಾಡ್ತೀನಿ ನಾನು ಇವಾಗ, ಸ್ಟೇಷನಿಗೆ ನಡಿ, ನೀನು ದೊಡ್ಡ ರೌಡಿ ಇದು ಮಾಡ್ದಂಗೆ ಮಾಡ್ತೀಯ, ರೌಡಿ ಶೀಟ್ರ ನೀನು, ರೌಡಿ ಶೀಟ್ರ್ ಓಪನ್ ಮಾಡ್ತೀನಿ ನಾನು ಅಂತ ಎಲ್ಲ ಈ ಥರ ಈ ಪೊಲೀಸ್ನವ್ರು ಇದು ಮಾಡಿದ್ರು.
ಗಾಡಿ ತಗೊಳ್ಳೋ.
ಆಮೇಲೆ ಮುಂದೆಗಡೆ ಕುರಿ ಗಾಡಿ ಬರ್ತಿದ್ದಂಗೆನೆ 100-100 ರೂಪಾಯಿ ಅಮೌಂಟ್ ಇಸ್ಕೊಂಡ್ರು.
3 ಕುರಿ ಗಾಡಿಗಳು ಅವೆ.
ಲೈವಲ್ಲಿದೆ ಸರ್,
ನಾನು ಆ ಕುರಿ ಗಾಡಿ ದುಡ್ಡಿಸ್ಕೊಂಡಿದ್ ನೋಡಿ ನನ್ನ ಬೈಕ್ ಹೊಂಟೋಗ್ಬಿಟ್ಟಿದ್ದೀನಿ. ಅದೇನ್ ಸರ್, ನಾನು ಲೈವ್ ಆನ್ ಮಾಡ್ಕೊಂಡೇನೆ, ಅವ್ರ ಭಯನೇ ಇಲ್ವಲ್ಲ ಸರ್.
ಓಡ್ತಾರೆ ಸರ್ ರೋಡಲ್ಲಿ,
ಏನ್ ಸರ್ ನಿಮ್ಮನ್ನ ನಂಬಿ
ಸರ್ ಗಾಡಿ
ಹೈವೇಲೆ ಓಡಿದ್ರೆ ಸರ್
ಸರ್, ರಾಜು ಸರ್, ನಿಮ್ಮನ್ನ ನಂಬಿ ನಾವು ಬೀಗ ಹಾಕ್ತೀವಿ, ಮನೆಗೆ ಬೀಗ ಹಾಕ್ತೀವಿ.
ಇವ್ರ ಗಾಡಿ ಪ್ಲಸ್ಸು ಇರಿ ಸರ್ ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ, ಒಂದು ನಿಮಿಷ ಇರಿ ಸರ್.
ನಿಮ್ಮನ್ನ ನಂಬಿ ನಾವು ಮನೆಗೆ ಬೀಗ ಹಾಕ್ತೀವಿ. ಇವರೇ ರೋಡ್ ತುಂಬಾ ಕಾಡೋ ತರ ಏನ್ ಸರ್, ನಾವು ರಕ್ಷಣೆ
ಓಡ್ತಾರೆ ಸರ್, ಬರ್ತಿದಂಗೆನೆ ಒಂದೇ
ಯಾಕೆ ಅದ್ರೊಳಗೆ
ಕೊಡ್ಬೇಕಲ್ಲ ಸರ್.
ಸಾಕು
ನೋಡೋದೇನೆ
ಏನ್ ಸರ್ ಏನಿದೆ ಸರ್,
ಸಾಕು ಸಾಕು
ಏನೋ ಹೆಚ್ಚು ಕಡಿಮೆ ಆಯ್ತು.
ಓಡಾಕ್ಬಿಟ್ಟ ಜೊತೆಗೌಡ ಓಡಾಕ್ಬಿಟ್ಟ.
ಸಾಕು ಇರಿ ಇರಿ ಸರ್.
ಇಟ್ಕೊಂತೀನಿ ಇದನ್ನ ಲೈವ್.
ಕಂಟೈನರ್ ಗಾಡಿ ಇತ್ತು ಸರ್ ಮುಂದೆ, ಇವ್ರ ಗಾಡಿ ಹಿಂದೆ ಟಚ್ ಆಗಿತ್ತಂತ.
ಓಕೆ,
ಏನು ಇಲ್ಲ ಸರ್,
ಇರಪ್ಪ, ನೀನು ಮಾತಾಡ್ದಲ್ವಾ? ಅವನು ಡ್ರೈವರು ತಮಿಳಿಯನ್ಸು.
ಮಾತಾಡಪ್ಪ, ಅವ್ರಿಗೂ ಅವಕಾಶ ಕೊಡು.
ಏನ್ 112 ಕಂಪ್ಲೇಂಟ್ ಬಂದಿತ್ತಾ?
ಇಲ್ಲ ಸರ್, ಇಲ್ಲ ಸರ್,
ಇಲ್ಲ ಇಲ್ಲ,
ಆದ್ಮೇಲೆ ಕಂಪ್ಲೇಂಟ್ ಮಾಡಿದ್ವಿ.
ಅಲ್ಲಿ ನಾವು ಇವರು ಜಾಮ ಟೂ ಬಿಟ್ಬಿಟ್ಟು ಹಿಂಗೆ ಹೋಗ್ತಾ ಇದ್ದೋ, ರೋಡು ಜಾಮ್ ಮಾಡಿದ್ರು. ಒಂದು 15-20 ಗಾಡಿ ನಿಂತು
ಇದೇನ 15-20?
ಇಲ್ಲ ಸರ್,
ಇರಪ್ಪ, ನೀನೇ ಮಾತಾಡಿದ್ರೆ
ಸೇವ್ ಮಾಡಿರ್ಬೇಕಿದೆಯಲ್ಲ.
ಹೇಳ್ಬಿಡಿ ಎಲ್ಲಿ ಗೌಡ್ರೆ,
ಒಂದು 15-20 ಗಾಡಿ ನಿಂತಿದ್ದು. ಸೈಡಿಗೆ ಬಾ, ಸ್ಟೇಷನ್ ಹಾಕು, ಇಬ್ರು 2,000 ಫೈನ್ ಹಾಕ್ತೀನಿ ಅಂತ ಅಂದೆ. ಅವನು ಡ್ರೈವರು ಅಂತ ಹೊಡೆದು ಸರ್ ನಮಗೆ ಲಾರಿ ಕಳಿಸಿದ್ರು, ಲಾರಿ ಹೊರಟೋಯ್ತು ತಮಿಳ್ನಾಡಲ್ಲಿ.
ನೀನು ಲಿಂಕ್ ಓಪನ್ ಮಾಡ್ಕೊ, ತುಮಕೂರು ಪೇಜ್ ಓಪನ್ ಮಾಡ್ಕೊಂಡು ಶೇರ್ ಮಾಡು.
ಇವರು ಸಾವಿರ ಬಂದು ಬೇರೆ ಇಲ್ಲ.
ಗೊತ್ತಾಯ್ತಲ್ಲ, ತುಮಕೂರು ಪೇಜ್ ಓಪನ್ ಮಾಡು.
ಅವನು ಡ್ರೈವರು ಇದ್ದ, ಡ್ರೈವರ್ ಇದೆ ಸರ್.
ಇದೆ ಸರ್.
ನಾವು ಎಲ್ಲ ಏನೋ ಮಾಡಿ ಮಾಮೂಲಿ ಅಲ್ವಾ ಗಲಾಟೆಗಳು, ಹಿಂದೆ ಮುಂದೆ ಹೋದಾಗ ನಮ್ದೇನು ತಪ್ಪಿರ್ಲಿಲ್ಲ ಸರ್, ನಾವೆಲ್ಲ ಒಪ್ಕೊಂಡಿದ್ವಿ. ಇವ್ರದ್ದು ಅವ್ರದ್ದು ತಪ್ಪು, ಇವ್ರು ಮಾತಾಡಿರೋದು ನಿಜ.
ನಾವು ಹೋಗ್ತಾ ಇದ್ದ ಸರ್, ಗಾಡಿ ತಗೊಂಡು ಹೋಗ್ತಾ ಇದ್ದೋ.
ಜಮಾ ಕೊಟ್ಟಿರೋದು ನೀನ್ ಕೇಳಿದ್ಯಾ ನೀನು?
ಹಾ ಆಯ್ತು ಹೇಳ್ದೆ,
ಏನಕ್ಕೆ ಮಾಡ್ದೆ ಅಂತ ನಾನು ಕೇಳ್ದೆ, ಅವ್ನು ಸಾರಿ ಕೇಳಿದ್ದೆ
ಅವ್ನ್ ಸಾರಿ ಕೇಳಿ ಹೋಗಿದ್ದಾನೆ.
ಸಾರಿ ಕೇಳಿ ಎಲ್ಲ.
ಹೋದ.
ಅವನು ತಮಿಳುನಾಡವನು, ಮಾತು ಪಾಪ ಲೈವಲ್ಲಿ ಇದ್ದಾನೆ ಅವನು, ಎಲ್ಲ ಒಪ್ಕೊಂಡಿದ್ದಾನೆ ಪಾಪ.
ಇವ್ರು ಬಂದ್ಬಿಟ್ಟು ಗಾಡಿ ಕೀ ಕಿತ್ಕೊಂಡು ಅಮೌಂಟ್
ಆ ಗಾಡಿ ನಂಬರು ಐತೆ. ಹಾ
ನೀನ್ ಟೂ ವೀಲರಾ?
ಕೊಡ ನಾನು
ಇಲ್ಲ ಸರ್, ಅದು ಇವ್ರು ಟ್ಯಾಂಕ್ ಗಾಡಿ ಊಟಕ್ಕೆ ಕೇಳಿ ಸರ್, BCom ಓದಿರೋ ಹುಡುಗ ಊಟ ಹೊರ್ತಾವ್ನ 12,000ಕ್ಕೆ 4-4 ಸಾವಿರ ರೂಪಾಯಿ ಫೈನ್ ಕೊಡ್ತೀನಿ, ಇಲ್ಲ ಅಂದ್ರೆ ರೌಡಿ ಶೀಟ್ರು ಮಾಡ್ತೀನಿ ಅಂತಂದ್ರೆ ಸರ್ ಏನ್ ರೌಡಿ ಶೀಟ್ರು ಬೆಲೆ
12,000 ಸಂಬಳಕ್ಕೆ ಬರ್ತೀವಿ ಸರ್, ಇವ್ರು 4,000 ದುಡ್ಡು ಕೊಡು ಅಂತ ಎಲ್ಲಿ ಬರಂತ
ರೌಡಿ ತರ ವರ್ತನೆ ಮಾಡ್ತಿದೆ ಅಂತ ಹೇಳಿದ್ರು.
ಬೇಡ ಸರ್.
ರೌಡಿ ಶೀಟರ್ ಅಂತಲ್ಲ,
ರೌಡಿ ಶೀಟ್ರು ವಿಡಿಯೋ.
ಸರ್ ಒಂದ್ಸಲಿ ವಿಡಿಯೋ ತೋರ್ಸೋಣ.
ಅಲ್ಲೇ
ತಾಳ, ಏಯ್ ತಾಳ, ಮಾತಾಡ್ಬಾರ್ದು ಮಧ್ಯದಲ್ಲಿ, ಯಾರು ಮಾತಾಡ್ಬಾರ್ದು ಮಧ್ಯದಲ್ಲಿ ಮಾತಾಡ.
ಆಯ್ತು ನೋಡ, ನೀವು ರೆಕಾರ್ಡ್ ಅಲ್ಲೇ ಇರ್ತದಲ್ಲಪ್ಪ, ಎಲ್ಲೋಗ್ತದೆ?
ಇದು ಸುಲಿಗೆ ಪ್ರಕರಣ. ನಾವು ಸುಲಿಗೆ ಮಾಡಿದ್ರೆ 399, 402 ಇನ್ನು ನಾವಿನ್ನು ಮಾಡೇ ಇಲ್ಲ. ಇವರು 395 ಮಾಡೇ ಬಿಟ್ಟವ್ರು. ಅವ್ರು ಒಂದು ದುಡ್ಡು ಇಸ್ಕೊಂಡಿರೋದನ್ನ ರೆಕಾರ್ಡ್ ನಮ್ಗೆ ಅವಮಾನ ಐತೆ ಸರ್.
ಕೊಡಿ, ಅದನ್ನೇನಿದೆ ಕೊಡಿ, ಕೊಟ್ಬಿಟ್ಟು
ಅದಕ್ಕೆ ಅವರು ನೋಡಿ ಸರ್, ಈಗ ಇವರು ಈ ರಾಜ್ಯದ ಪೊಲೀಸರು ನಾವೆಲ್ಲ ಗೌರವ ಕೊಡ್ತೀವಿ. ಅದು ಇಲ್ಲ ಅಂದಮೇಲೆ ನಾವು ಬಾಳಕ್ಕಾಗಲ್ಲ, ಮನೆ ಬಾಳಕ್ಕಾಗಲ್ಲ ಅಲ್ವಾ ಸರ್? ಏನೋ ಕಷ್ಟನೋ ಸುಖನೋ ಅಧಿಕಾರಿಗಳು ಮಿನಿಸ್ಟ್ರಿಗಳು ಯಾರಿಗೋ ತಲೆಬಾಗ್ಬೋದು, ಆದ್ರೆ ಆಗ್ತೀರಾ.
ಎಲ್ಲಾರ್ಗೂ ತಲೆ ಬಾಗ್ತೀವಲ್ರಿ, ಕಾನೂನು ಪಾಲನೆ ಮಾಡೋರು ಎಲ್ಲಾರ್ಗೂ ತಲೆ ಬಾಗ್ತೀವಿ.
ಆದ್ರೆ ಸರ್ ಅಲ್ಲ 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 ಅಲ್ಲ, ಎಲ್ಲೋ ಒಂದ್ ಕಡೆ ಇವ್ರಿಗೆ ಒತ್ತಡ ಇರ್ಬೋದು ಅಂತ ಕಲೆಕ್ಷನ್ ಮಾಡಿಕೊಡ್ಬೇಕು, ಎಂತದೂ ಇಲ್ಲ.
ಪೊಲೀಸರು ಎಂತದೂ ಇಲ್ಲ, ಆ ರೂಲ್ಸೇ ಇಲ್ಲ.
ಮತ್ತೆ ಯಾಕೆ ಇವರು ಕುರಿ ಗಾರ್ಡನ್ ಬಿಡಲ್ಲ? ನಾನು ಕಳ್ಳಂಬೆಳ್ಳದ ವಿಚಾರದಲ್ಲಿ ಬಂದಾಗ ಇಬ್ರು ಆ ಸ್ಪಾಟಲ್ಲಿ SP ಅವ್ರು, ಇನ್ನು ನಾವಿನ್ನು ಲೈವಲ್ಲೇ ಇದ್ದಾಗಲೇನೆ SP ಅವರು ರಾಹುಲ್ ಅವರು ಸಸ್ಪೆಂಡ್ ಮಾಡೋದು, ನಾವೇ ಮಾಡಿದ್ ಲೈವ್ಗೆ. ಇವತ್ತು ಇವ್ರ ಕುರಿ ಗಾಡಿದು 2 ವಿಡಿಯೋ ಐತೆ ಸಿಗಿಸ್ಕೊಂಡಿರೋದು.
ಕೊಡಿ, ಅದನ್ನ ರೆಕಾರ್ಡ್ ಮಾಡಿರೋದು ಒಂದು ಕೊಡಪ್ಪ, ನೀವತ್ತಿದ್ಯಾ ಕೊಡ್ರಿ, ಯಾರ ಹತ್ರ ಇದೆ ಕೊಟ್ಬಿಟ್ಟು ರೈಟಿಂಗ್ ಅಲ್ಲಿ ಕೊಡಿ.
ಆಮೇಲೆ ಸರ್, ಒಂದು ಸರ್, ಒಂದು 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 ಈಗ ಆತ ಓಡೋಗಿರೋದ್ರಿಂದ ಯಾರು ಇವ್ರ ಜೊತೆ ಕಬಡ್ಡಿ ಅಲ್ಲ ಸರ್, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ನಾವು ಸರ್.
ಎಲ್ಲಿ ಹೋಗ್ತಾನೆ ಮತ್ತೆ? ಡ್ಯೂಟಿ ನಾಮಿನೇಟ್ ಮಾಡಿರೋದಿದೆ, ಯಾರು ಯಾರ ಜೊತೆ ಇದ್ದವ್ರು ಯಾರು ಎಲ್ಲ ಇರ್ತಾವಲ್ಲ.
ಸರ್ ಅಲ್ಲ ಸರ್, ಅಲ್ಲ ಸರ್, ಸರ್ ಲೈವಲ್ಲಿದೆ ಸರ್, ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ ಸರ್ ಅಂತಂದ್ರೆ ಏನ್ ಸರ್ ನಮ್ಮ ಅಡ್ಡ
ಒಂದೇ ಸಮ ಎಲ್ಲ ಎಲ್ಲ
ಯಾಕೆ
ನಮ್ಮ ಯಾರೇ
ನಿಂತವ್ರೆಲ್ಲ
ಅದ್ರೊಳಗೆ
ಹೊಡ್ಕೊಂಡು ಹೋಗ್ಬಿಟ್ರೆ
ಹತ್ಕೊಂಡು ಹೊರಟೋದ್ರಲ್ಲ.
ಏನಿದೆ ರೀ, ಎತ್ಕೊಳ್ಳಿ, ಅದಕ್ಕೇನಂತೆ?
ಏನ್ ಸರ್? ಸರ್ ಅದೆಲ್ಲ ನಾಳಾಗೋಲ್ಲ, ಅವ್ನು ನೋಡೋದ ಇವ್ರು ರೋಡ್ ತುಂಬಾ ಆ ರೋಡ್
ಇಲ್ಲಿಂದ ಆ ರೋಡ್ ಓಡೋಗ್ತಾ ಸರ್, ಗಾಡಿಗಳೆಲ್ಲ ಇದಾವೆ.
ಆ ಡಾಬಾಸಲ್ಲೆಲ್ಲ ಹೊಲದಲ್ಲೆಲ್ಲ ಓಡಾಡ್ತಾರೆ
ಅದ್
ಹೆಚ್ಚು
ಸರ್.
ನೋಡ್ಬಿಟ್ರೆ ನಮ್ಗೆ ಭಯ.
ಕಡಿಮೆ ಆದ್ರೆ
ಏನ್ ಸರ್ ಇವ್ರ ಹೆಂಡತಿ ಮಕ್ಳಿಗೆ ಯಾರು ಸರ್ ಆಗೋದು? ಅವಾಗ್ಲಿಂದ ಇವರು ಗಾಬರಿಯಾಗಿ ಬಟ್ಟೆ ಬಿಚ್ಕೊಂಡು ಬೇಡ, ನಿಮ್ಗೆ ಪೊಲೀಸ್ ಬಟ್ಟೆಗೆ ಗೌರವ ಕೊಡ್ಬೇಕು, ದಯವಿಟ್ಟು ಇರಿ, ನೀವು ಹಂಗೆಲ್ಲ ಮಾಡಬೇಡಿ, ಅಧಿಕಾರಿಗಳು ಬರ್ತಾರೆ, ಏನೋ ಒಂದು ಸಸ್ಪೆಂಡ, ನಿಮ್ಗೇನೋ ಒಂದು ಕೇಸ, ನಿಮ್ಗೇನು ಅದೇ ನಿರ್ದಲ್ಲ, ಆದ್ರೆ ನೀವು ನಿಮ್ಮ ಜೀವಕ್ಕೆ ಹಾನಿ ಮಾಡ್ಕೋಬೇಡಿ ಅಂತ ವಾಣಿಗ ನಿಮ್ಗೆ ಬರ್ಲಿ ಅಂತಾನೆ ನಾನು ಅವಾಗ್ಲಿಂದ ಇದು ಮಾಡ್ತಾ ಇದ್ದೀನಿ ಸರ್.
ಆಗ್ಲಿ ಗೌಡ್ರೆ, ನಾನು ಫೋನ್ ಮಾಡಿದೆ, ಅಲ್ಲಿ ಇದಕ್ಕೆ ಹೋಗಿದ್ದೆ.
ಬಂತು ಅದು ಅದೇ ಇದೇ ಗಾಡಿನೇ ಹೋಗಿದ್ದು, ಇದೇನೆ 1835 ಇದೇ ಗಾಡಿ ಅವರೇ ಹೋಗಿದ್ದು.
ಯಾವ ಸರ್ ಯಾವುದು? 1835. ಹ್ಞೂ ಸರ್,
ಇದಾ
ಇದೇ ಸರ್,
ಹ್ಞೂ ಸರ್, ಇದೆ
ಇದಾ
ಇದೇ ಸರ್,
ಇದೇನಾ ರೈ, ಇದೇನಾ ಗಾಡಿ?
ಇದೆ.
ನಮ್ ಕಡೆ ಇಲ್ಲ ಸರ್, ನಾವು ಕಂಪ್ಲೇಂಟ್ ಆಯ್ತು ಬಂದಿದೆ ಅಷ್ಟೇ.
ಇದೇ ಸರ್,
ಸರ್ ಸರ್ ಅವ್ರದ್ದು ಅಲ್ಲ ಅಲ್ಲ, ಇದೇ
ನಮ್ದು ಇದೈತೆ ಅದು
ಇದೇ ಸರ್.
ಗಾಡಿ ಕಂಪ್ಲೇಂಟ್ ಗಾಡಿ. ಹೌದು, ಅವನೇ ಅವನೇ ಸರ್, ಅವನೇ ಸರ್.
ಅಮೌಂಟ್ ಇಸ್ಕೊಂಡು ಹೋಗಿದ್ದಾರೆ ಸರ್.
ಬರ್ಲಿ ಇರಿ.
ನೋಡಿ ಸರ್, 1 ಗಂಟೆ ಆಗಿದೆ ಸಬಾರ್ಡಿನೇಟ್ನ ಬಿಟ್ಟು ಹೋಗಕ್ಕೆ. ಇವ್ರಿಗೆ ಭಯ ಐತೆ ಸರ್.
ಇವ್ರಿಗೆ ಇವರು ಅವ್ರ ಸಬಾರ್ಡಿನೇಟು, ಸೀನಿಯರ್ ಅವರು.
ಹಾ ಅದೇ ಸರ್, ಅವ್ರ ಸೀನಿಯರ್ಗೆ ಏನ್ ಗೌರವ ಕೊಟ್ರು?
ಏನದು ಯಾಕೆ ಎಲ್ಲೋಗಿದೆ ಇಷ್ಟೊತ್ತು? ಮರ್ಯಾದೆ ಇಲ್ಲ.
ಒಂದು ಹೇಳ್ತೀನಿ, ನಾನ್ ಕಳ್ಳ ಓಡೋಗ್ಬೋದು.
ಒಂದ್ ಗಂಟೆ ಲೈವ್ ಐತೆ.
ಏಯ್ ತಳ ತಾಳ ಅವ್ರು ಹೇಳಿ ಉತ್ತರ ಹೇಳಿ.
ಆಯ್ತು ಗೌಡ್ರೆ.
ಚಂದ್ರೇಗೌಡ್ರೆ, 1.5 ಗಂಟೆಯಿಂದ ನಮ್ಮನ್ನ ನಮ್ಮ ಟೈಮ್ ವೇಸ್ಟ್ ಮಾಡಿದಿರಾ, ಎಷ್ಟು ಜನ ಟೈಮ್ ವೇಸ್ಟ್ ಮಾಡಿದೀರಾ?
ಯಾಕ್ರಿ ಇಲ್ಲಿ ನಿಂತ್ಕೊಂಡದಕ್ಕೆ ಏನಾಗಿತ್ತು
ಏನ್ರಿ ಇವೇ ಕಳ್ರೇನ್ರಿ, ದರೋಡೆ ಕೋರ್ರೇನ್ರಿ, ಸಂಬಳ ಕೊಡಲ್ವೇನ್ರಿ ಸರ್ಕಾರ? ನಾವೆಲ್ಲ ರೀ ಪೊಲೀಸ್ಗೆ ಒಂದು ಗೌರವ ಇದೆ ರೀ, ನಿಮ್ಮನ್ನ ನಂಬಿರಿ ನಾವು ನಮ್ಮ ಮನೆ ಹೆಂಡತಿ ಮಕ್ಕಳು ಬಿಟ್ಟು ಬಂದಿದ್ದೀವಿ ರೀ.
ಗೌಡ್ರೆ? ಈಗ ರೈಟಿಂಗ್ ಎಲ್ಲ ಕೊಡಿ, ಅದು ಅದೇನೋ ವಿಡಿಯೋ ಇದೆ ಅಂದ್ರಲ್ಲ, ಪೆನ್ಡ್ರೈವ್ಗೆ ಹಾಕಿ ಕೊಡಿ. Talk to my seniors, ಏನು ಆಕ್ಷನ್ ತಗೋಬೇಕು ಅಂತ ಹೇಳ್ತಾರೆ, ನಾವು ತಗೋತೀವಿ, ಕೊಡಿ ಅದು ಕಂಪ್ಲೀಟ್ ಕೊಡಿ.
ಸರ್ ಇದು ಸ್ಪಾಟ್ ಮಾಸ್ಟರ್ ಏನಾರು ಅವರು ಕುಡ್ದಿದ್ದಾರೆ ಸರ್, ಕುಡ್ದಿದ್ದಾರೆ ಮೇನ್.
ಆದ್ಮೇಲೆ ಎಲ್ಲ ಆದ್ಮೇಲೆ ಅದನ್ನ ನಾವು ತಗೊಂಡೋಗ್ತಾ ಇದೀವಲ್ಲ ಈಗ, ಕೊಡಿ.
ಯಾವಾಗ ಸರ್? ಹಾ ಎಲ್ಲ ಎಲ್ಲ ರೇಟಿಂಗ್ ಕೊಡಿ ಸರ್, ಒಂದು ಪೇಪರ್ ಕೊಡಿಪ್ಪ,
ಯಾರು ಕಂಪ್ಲೇಂಟ್ ಕೊಡೋರು ಯಾರಪ್ಪ? ನಮ್ಮ ಬರ್ತೀನಾ?
ಕೊಡಿ ಸರ್,
ಪೇಪರ್ ಕೊಡು, ಪೇಪರ್ ಕೊಡ್ರಿ.
ಬನ್ರಿ ಅಲ್ಲೇನೆ,
ಪೇಪರ್ ತಗೋ.
ಇಲ್ಲೇ ಅಲ್ಲ ಸ್ಟೇಷನ್ ಬನ್ನಿ. ಕರ್ಕೊಳಪ್ಪ, ಕೂತ್ಕೊಳ್ರ. ಏ ಬೀರಾ ಬರ್ರಿ, ಓಯ್ ಕೂತ್ಕೊಳ್ರಪ್ಪ, ಕರ್ಕೊಂಬನ್ರಪ್ಪ.
ಅಲ್ಲ ಒಂದು ಪೇಪರ್ ಇದೆಯೇನಪ್ಪ ಸರ್? ಒಂದು ಪೇಪರ್ ಇದ್ರೆ ಕೊಟ್ಬಿಡಿ.
ಅಲ್ಲೇ ಬನ್ನಿ ಗೌಡ್ರೆ. ಏ ನಮ್ಮ ನೆದಳಿಗೆನಂತೆ ಕಂಪ್ಲೇಂಟ್ ಇಲ್ಲಿ ಬರ್ರೇನು ಅಲ್ಲೇ ಬರ್ರೇನು, ಎಲ್ಲ ಒಂದೇ ಅಲ್ಲ. ತೋಳ ಗಾಡಿ ತೋಳ ಬೀರಾ ಕೂತ್ಕೊಳ್ಳ, ಅವ್ರು ಕರ್ಕೊಂಬ ಅವ್ರನ್ನ.
ಏ ಇವನೇ ಅರುಣ ಇಲ್ಲ, ಅರುಣಂಗೆ ಫೋನ್ ಮಾಡು, ಅವನ ಅಲ್ಲೇ ಬರ್ತಾನೇನ ಪೊಲೀಸ್ ಸ್ಟೇಷನ್ಗೆ. ಇಲ್ಲಿ ಯಾವ ಸ್ಟೇಷನ್ ಬರ್ಬೇಕು ಸರ್? ಇಲ್ಲೇ ಹ್ಞೂ
ದಾಬಾಸ್ಪೇಟೆ ಬನ್ನಿ ಇಲ್ಲಿಗೆ.
ಹಾಸ್ಪಿಟಲ್ ಬರಕ್ಕೆ ಹೇಳ.
ಹಾಂ, ದಾಬಸ್ಪೇಟೆ ಪೊಲೀಸ್ ಸ್ಟೇಷನ್ ಅಂತ ಬರೋಕೆ ಹೇಳು, ಕಂಪ್ಲೇಂಟ್ ಮಾಡಕ್ಕೆ ಹೇಳು,
ನಿನಗೆ ನಾಚಿಕೆ ಮನ ಮರ್ಯಾದೆ
ಅಮೌಂಟ್ ಅನ್ನ ಕೊಡ್ಸಕ್ ಹೇಳು.
ಅಮೌಂಟ್ ಕೊಡ್ಸಕ್ಕೆ ಹೇಳು.
ಅಮೌಂಟು
ಎಷ್ಟು ಅಮೌಂಟು ಕೊಡಪ್ಪ.
200 ಏನೋ ಇಸ್ಕೊಂಡವ್ರು ಯಾರು ಇಲ್ಲ ಅಲ್ಲಿ ಗಾಡಿ
ಬರಪ್ಪ, ಕಂಪ್ಲೇಂಟ್ ಕೊಡಪ್ಪ, ಏನಾಯ್ತು
ನಾನು ವಿಡಿಯೋ ಮಾಡೋ ತನಕ ಸರ್.
ಗೌಡ್ರೆ? ಅದನ್ನ
ಚಂದ್ರೇಗೌಡ್ರೆ, ಮಕ್ಕಳು ಎಷ್ಟು ಜನ ಮಕ್ಕಳು?
ಹತ್ತ ಗಾಡಿ ಹತ್ತ
ಹಾ ಏನ್ರಿ ಮಕ್ಳಿಗೆ ಮಾತ್ರೆ ಕೊಡ್ತೀರಾ?
ಬನ್ನಿ ಗೌಡ್ರೆ, ಬನ್ನಿ, ನೀವು ಕೊಡಿ ಅದು ಕಂಪ್ಲೇಂಟ್ ಕೊಡಿ ಅದನ್ನ.
ಹಾ
ಬನ್ನಿ ಅಲ್ಲಿ ಸ್ಟೇಷನ್ ಬರ, ಇಲ್ಲಿ ಹತ್ತ ಸ್ಟೇಷನ್ ಹತ್ತ ಬರ ಪಿರ ಕರ್ಕೊಂಬ.
ಪೊಲೀಸ್ ಯಾವಾಗ್ಲೂ ಹಿಂಗಿರ್ಬೇಕ್ರಿ, ಹಿಂಗಾಗ್ಬಾರ್ದು
ಏ ಕರ್ಕೊಳಪ್ಪ ಅವ್ರನ್ನ, ಕೂರ್ಸ್ಕೊಂಡ್ ಬರಪ್ಪ ಅವ್ರನ್ನ.
ನೋಡ್ರಿ, ಲೈವ್ ಕ್ಲೋಸ್ ಮಾಡೋಣ ಏನು?
ಸರ್. ಇದಕ್ಕೇನೋ ಮಾಜರ್ ಮಾಡ್ಬೇಕಾ ಈಗ ಆನ್ ಸ್ಪಾಟ್?
ನಮ್ಗೆ ಗೊತ್ತಿದೆ ಅಲ್ರಿ ಗೌಡ್ರೆ, ನೀವು ಬರ್ಕೊಡ್ತೀರಿ ಯಾವ ಜಾಗ ಅಂತ.
ಹಾ
ಇವಾಗ ಕ್ರಮ ತಗೊಳ್ತದ ಅರುಪಾಟಿಗೆ ಅದು. ಬನ್ನಿ ಕಂಪ್ಲೇಂಟ್ ಕೊಡಿ.
ಅಲ್ಲ
Without complaint no action ಅಲ್ಲ, ನೋ ಮೋಟ ನೀವು ಕೊಡಿ ಕಂಪ್ಲೇಂಟ್, ನೀವೇ ಇದ್ದೀರಲ್ಲ, ಬನ್ನಿ ಕಂಪ್ಲೇಂಟ್ ಕೊಡಿ.
ಸುಮೋಟ ನೀವು ಸುಮೋಟ ಮಾಡ್ಬೇಕಲ್ವಾ?
ನಾನಿದ್ದೀನ ಇಲ್ಲಿ, ಈಗ ತಾನೇ ಬಂದಿರೋದು, ಈಗ ತಾನೇ ಬಂದಿರೋದು ನಾನು.
ಅಲ್ಲ ನಾವು ನಿಮ್ಗೋಸ್ಕರ ಕಾಯ್ದಿದ್ದು ಅಲ್ಲ, ನಿಮ್ ಸಬಾಡಿನ.
ಹೇಳಿದಿರ, ನೀವು ಹೇಳಿದಿರಿ, ಕಂಪ್ಲೇಂಟ್ ಬರ್ಕೊಡಿ, ಏನ್ ಕೊಡ್ತೀರಿ? ಬನ್ನಿ.
ಹಲೋ ಹೇಳಿ. ಬಂಧುಗಳ, ಇಷ್ಟು ರಾಜ್ಯೋತ್ಸವ ಸರ್ಕಲ್ ಇನ್ಸ್ಪೆಕ್ಟರ್ ನೆಲಮಂಗಲ ವಿಭಾಗ ಅವರು ಈಗ ಠಾಣೆಗೆ ಬನ್ನಿ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾವ್ರೆ. ಈಗ ನಾವು ಅವ್ರಿಗೆ ಗೌರವ ಕೊಟ್ಟು ಈಗ ಕಂಪ್ಲೇಂಟ್ನ ಹೋಗಿ ಕೊಡ್ತೀವಿ. ಈ ಸ್ಪಾಟ್ಗೆ ಬಂದಿದ್ದಾರೆ, ಇದೇ ಸಾಕ್ಷಿ, ಲೈವ್ ಲೊಕೇಶನ್ ಇದೆ, ಇದೇ ಸಾಕ್ಷಿ. ನೋಡೋಣ ಈ ಪೊಲೀಸ್ ವ್ಯವಸ್ಥೆನ ನಾವು ನಂಬಬೇಕು ಅಂತಂತಂದ್ರೆ ಈ ಇಬ್ರು ಪೊಲೀಸ್ನ ನಾಳೆ ದಿನ ಏನ್ ಮಾಡ್ತತೆ ಈ ವ್ಯವಸ್ಥೆ ಹೈಯರ್ ಅಧಿಕಾರಿಗಳು ಅಂತ ನಾವು ಮುಂದಿನ ಲೈವ್ ಅಪ್ಡೇಟ್ನ ಕೊಡ್ತಾ ಹೋಗ್ತೀವಿ. ಬಂಧುಗಳ, ಈ ಲೈವ್ನ ಸ್ಟೇಷನ್ ಮುಂದೆ ಹೋಗಿ ಮಾಡ್ತೀವಿ.
ಇದು wrightnews.